ಜಮಖಂಡಿಯನ್ನ ಜಿಲ್ಲೆ ಎಂದು ಘೋಷಿಸಿ ನಗರದಲ್ಲಿ ಜಮಖಂಡಿ ಜಿಲ್ಲಾ ಹೋರಾಟ ಸಮಿತಿ ಒತ್ತಾಯ. ಮಾರ್ಚ್ 2 ಮಧ್ಯಾಹ್ನ 1 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ಜಮಖಂಡಿ ಜಿಲ್ಲಾ ಹೋರಾಟ ಸಮಿತಿ ಹಾಗೂ ಜಮಖಂಡಿ ಜನಕಲ್ಯಾಣ ಸಮಿತಿಯ ಸದಸ್ಯರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ್ದಾರೆ. ಹೋರಾಟ ಸಮಿತಿಯ ಪ್ರಮುಖ ಉಮೇಶ್ ಆಲ್ಮೇಲ್ಕರ್ ಹಾಗೂ ರಾಯ್ಬಾ ಜಾಧವ್ ಅವರು ಮಾತನಾಡಿ, ಜಮಖಂಡಿಯ ಸಂಸ್ಥಾನದ ರಾಜರಾದ ಪಟವರ್ಧನ್ ಮಹಾರಾಜರು ಈ ಹಿಂದೆ ಜಮಖಂಡಿ ಸಂಸ್ಥಾನವನ್ನು ಸರ್ಕಾರಕ್ಕೆ ವಿಲೀನಗೊಳಿಸುವ ಸಂದರ್ಭದಲ್ಲಿ ಜಮಖಂಡಿಯನ್ನ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕು ಹಾಗೂ ರೈಲು ನಿಲ್ದಾಣ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಅನೇಕ ಷರತ್ತುಗಳನ್ನು ಸರ್ಕಾರದ ಮುಂದೆ ಇಟ್ಟು ಜಮಖಂಡಿ ಸಂಸ್ಥಾನವನ್ನು ವಿಲೀನಗೊಳಿಸಿದರು. ಆದರೆ ಇದುವರೆಗೆ ಜಮಖಂಡಿಯನ್ನ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಿಲ್ಲ. ಯಾವುದೇ ಸರ್ಕಾರಗಳು ಇದರ ಬಗ್ಗೆ ತಲೆಕೆಡಿಸಿಕೊಂಡಿಲ್ಲ. ಹೀಗಾಗಿ ಬರುವ ಬಜೆಟ್ನಲ್ಲಿ ಜಮಖಂಡಿಯನ್ನ ಜಿಲ್ಲೆ ಎಂದು ಘೋಷಿಸಬೇಕು. ಸರ್ಕಾರ ಈ ಬಗ್ಗೆ ಕಾಳಜಿಯನ್ನ ವಹಿಸಬೇಕು. ಮತ್ತೆ ಸಾವಳಗಿಯನ್ನ ತಾಲೂಕು ಎಂದು ಘೋಷಿಸಬೇಕು ಎಂದು ಒತ್ತಾಯಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮುತ್ತು ಲಕ್ಕನಗೌಡರ್, ಪ್ರಶಾಂತ್ ಶಂಕರಪ್ಪಗೋಳ್, ರಾಜೇಶ್ ಲಗಳಿ, ಅರುಣ್ ಲಗಳಿ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ಇನ್ನು ಈ ಸಂದರ್ಭದಲ್ಲಿ ಜಮಖಂಡಿ ಜಿಲ್ಲಾ ಹೋರಾಟ ಸಮಿತಿಯ ಸದಸ್ಯರು ಮಾತನಾಡಿದ್ದು ಹೀಗೆ.
ದಿನಾಂಕ 3ನೇ ತಾರೀಕು ಕರ್ನಾಟಕದ ಬಜೆಟ್ ಅಧಿವೇಶನ ಆರಂಭವಾಗಲಿದ್ದು, ಮೊನ್ನೆ ಮುಖ್ಯಮಂತ್ರಿಗಳು ಮಾಧ್ಯಮದ ಜೊತೆ ಮಾತಾಡುವ ಹೊತ್ನಾಗ ಅವರು ವಿಷಯ ಹೇಳಿದರು. ಬಜೆಟ್ ಅಧಿವೇಶನದಲ್ಲಿ ಹಲವು ಜಿಲ್ಲೆಗಳನ್ನು ಘೋಷಣೆ ಮಾಡುವ ಪ್ರಸ್ತಾಪವಿದ್ದು ಅದನ್ನು ಮಾಡ್ತೀವಿ ಅಂತಕ್ಕೆ ಹೇಳಿದ್ದಾರೆ. ಆ ಒಂದು ಮಾತಿನ ಭರವಸೆಯಿಂದ ನಮಗೆ ಇಲ್ಲಿ ಜಮಖಂಡಿನೂ ಜಿಲ್ಲೆಯಾಗಿ ಘೋಷಣೆ ಮಾಡ್ತಾರತ್ತಕ್ಕೆ ಭರವಸೆನ ಇಟ್ಕೊಂಡಿದ್ದೀವಿ. ಅದೇ ರೀತಿ ಭಾರತದ ಸ್ವಾತಂತ್ರ್ಯ ಆದ ನಂತರ ಮೊಟ್ಟ ಮೊದಲಿಗೆ ಭಾರತದ ಸರ್ಕಾರದಲ್ಲಿ ವಿಲೀನವಾಗಿದ್ದು ಜಮಖಂಡಿಯ ಪಟವರ್ಧನ ಸರ್ಕಾರ. ವಿಲೀನ ಮಾಡುವ ಹೊತ್ನಾಗ ಜಮಖಂಡಿ ಪಟವರ್ಧನ ಮಹಾರಾಜರು ಜಮಖಂಡಿ ನಗರವನ್ನ ಜಿಲ್ಲಾ ಕೇಂದ್ರವಾಗಿ ಘೋಷಣೆ ಮಾಡಬೇಕು, ರೈಲ್ವೆ ಇತರೆ ಕೆಲವನ್ನ ಕಂಡೀಷನ್ ಹಾಕಿ ಜಮಖಂಡಿ ಸಂಸ್ಥಾನವನ್ನು ವಿಲೀನ ಮಾಡಿದ್ರು. ಅದರಂತೆ ಅವತ್ತಿನಿಂದ ಹಿಡಿದು ಇವತ್ತಿನವರೆಗೆ ಜಮಖಂಡಿ ಜಿಲ್ಲೆ ಆಗಬೇಕಂತ ಹೇಳಿ ಒತ್ತಾಯ ಮಾಡಿ ಅನೇಕ ಹೋರಾಟಗಳನ್ನು ಮಾಡ್ಕೊತಾ ಬಂದಿದ್ದು, ಇದುವರೆಗೂ ಜಮಖಂಡಿ ಜನರಿಗೆ ನ್ಯಾಯ ಸಿಕ್ಕಿಲ್ಲ. ಆದ ಕಾರಣ ನಾವು ಮತ್ತೊಮ್ಮೆ ಈ ಬಜೆಟ್ ಅಧಿವೇಶನದಲ್ಲಿ ನಾಳೆ ಸಾವಳಗಿ ತಾಲೂಕಾಗಿ ಘೋಷಣೆ ಮಾಡಿ ಜಮಖಂಡಿಯನ್ನ ಜಿಲ್ಲಾ ಕೇಂದ್ರವಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಎಲ್ಲ ಜನರ ಪರವಾಗಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಜೊತೆಗೆ ಜಮಖಂಡಿಯ ಅಭಿವೃದ್ಧಿಗಾಗಿ ಬಜೆಟ್ನಲ್ಲಿ 10,000 ಕೋಟಿ ರೂಪಾಯಿಗಳನ್ನ ಮೀಸಲಿಡಬೇಕು ಅಂತ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಾ ಎಲ್ಲ ಜನಪ್ರತಿನಿಧಿಗಳಿಗೆ ನಾವು ಇವತ್ತ ಒತ್ತಾಯಿಸುವುದೇನೆಂದ್ರೆ, ಪಕ್ಷ ಭೇದ ಬಿಟ್ಟು ಜಮಖಂಡಿ ಜನರ ಬಹುದಿನಗಳ ಆಸೆಯಾಗಿರುವಂಥ ಜಮಖಂಡಿ ಜಿಲ್ಲೆಯನ್ನ ಘೋಷಣೆ ಮಾಡಿಸುವ ಸಲುವಾಗಿ ತಾವೆಲ್ಲರೂ ಒತ್ತಡ ತರಬೇಕು. ವಿಧಾನ ಸಭೆಯ ಒಳಗೆ ಹಾಗೂ ಹೊರಗೆ ಎಲ್ಲರೂ ಪಕ್ಷಭೇದ ಮರೆತು ಹೋರಾಟ ಮಾಡಿ ಜಮಖಂಡಿ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಿಸಿಕೊಂಡೇ ನಾವು ಜಮಖಂಡಿಗೆ ಬರ್ತಿರತ್ತಕ್ಕೆ ನಾವು ಆತ್ಮವಿಶ್ವಾಸ ಇಟ್ಟುಕೊಂಡಿದ್ದೀವಿ.
ಇದರ ಜೊತೆಗೆ ಜಮಖಂಡಿ ಮಹಾನಗರದಲ್ಲಿ ತಾವು ನೋಡುತ್ತಿರಬೇಕು, ಅತಿಯಾದ ಜನದಟ್ಟಣೆ, ವಾಹನ ದಟ್ಟಣೆಯಿಂದ ಸಾಕಷ್ಟು ಜನ ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಆದಷ್ಟು ಬೇಗ ಜಮಖಂಡಿಯಲ್ಲಿ ಮಾಸ್ಟರ್ ಪ್ಲ್ಯಾನ್ ಆಗಬೇಕಂತ ಒಂದು ಆಗ್ರಹವನ್ನು ನಾವು ಸರ್ಕಾರದ ಮೇಲೆ ಹಾಗೂ ನಮ್ಮ ಜಮಖಂಡಿಯ ಜನಪ್ರತಿನಿಧಿಯ ಮೇಲೆ ಅವರಿಗೆ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ಆದಷ್ಟು ಬೇಗ ಜಮಖಂಡಿಗೆ ಮಾಸ್ಟರ್ ಪ್ಲ್ಯಾನ್ ಬರಲಿ ಎಂದು ಅವರಲ್ಲಿ ಮನವಿ ಮಾಡಿಕೊಳ್ತೇವೆ.